ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಚಿರತೆಯ ವೇಷ ಹಾಕಿದ ಕತ್ತೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ರೈತನ ಬಳಿ ಒಂದು ಕತ್ತೆ ಇತ್ತು. ಅದು ಅವನ ಹೊಲದಲ್ಲಿ ವಾಸವಾಗಿತ್ತು. ರೈತ ಪ್ರತಿದಿನ ಕಾಳು ತುಂಬಿದ ಮೂಟೆಗಳನ್ನು ಕತ್ತೆಯ ಮೇಲೆ ಹೊರಿಸಿಕೊಂಡು ಮಾರುಕಟ್ಟೆಗೆ ಹೋಗುತ್ತಿದ್ದ. ಕಾಳುಗಳನ್ನು ಮಾರಿದ ಮೇಲೆ ಪುನಃ ಕತ್ತೆಯನ್ನು ಮನೆಗೆ ಕರೆದುಕೊಂಡು ಬರುತ್ತಿದ್ದ. ದಾರಿಯಲ್ಲಿ ರೈತ ಗೋಧಿ ಹೊಲದ ಬಳಿ ವಿಶ್ರಾಂತಿ ಪಡೆಯುತ್ತಿದ್ದ. ಆ ಸಮಯದಲ್ಲಿ ರೈತ ತನ್ನ ಕತ್ತೆಗೆ ಚಿರತೆಯ ಚರ್ಮವನ್ನು ಹೊದಿಸಿ ಗೋಧಿ ಮೇಯಲು ಹೊಲದಲ್ಲಿ ಬಿಟ್ಟು ಬರುತ್ತಿದ್ದ. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ರೈತರು ಚಿರತೆ ಬಂದಿತು ಎಂದು ಹೆದರಿ ಅಲ್ಲಿಂದ ಓಡಿ ಹೋಗುತ್ತಿದ್ದರು. ಆಗ ಕತ್ತೆ ಹೊಟ್ಟೆ ತುಂಬ ಗೋಧಿಯನ್ನು ತಿನ್ನುತ್ತಿತ್ತು. ಸ್ವಲ್ಪ ಕಾಲ ಹೀಗೆಯೇ ನಡೆಯುತ್ತಿತ್ತು. ಕ್ರಮೇಣ ಕತ್ತೆಯು ಕೊಬ್ಬಿನಿಂದ ಟೊಣಪ ಟೊಣಪನಾಯಿತು. ಎಂದಿನಂತೆ ಒಂದು ದಿನ ಕತ್ತೆ ಮತ್ತು ರೈತ ಮಾರುಕಟ್ಟೆಯಿಂದ ವಾಪಸ್ಸು ಬರುತ್ತಿದ್ದರು. ಅವರು ಗೋಧಿ ಹೊಲದ ಹತ್ತಿರ ಬಂದರು. ಎಂದಿನಂತೆ ರೈತ ವಿಶ್ರಾಂತಿ ಪಡೆಯಲು ಹೋದ. ಕತ್ತೆ ಯಥಾರೀತಿ ಚಿರತೆಯ ಚರ್ಮವನ್ನು ಹೊದ್ದುಕೊಂಡು ಗೋಧಿ ಹೊಲಕ್ಕೆ ನುಗ್ಗಿತು. ಇದನ್ನು ನೋಡಿ ರೈತರು ಹೆದರಿ ಓಡಿ ಹೋಗಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ಪಕ್ಕದ ಹೊಲದಲ್ಲಿದ್ದ ಕತ್ತೆಯೊಂದು ಕಿರಿಚಲು ಪ್ರಾರಂಭಿಸಿತು. ಕತ್ತೆಯ ಕಿರುಚಾಟ ಕೇಳಿದ ಈ ಕತ್ತೆ ತನ್ನ ಹುಟ್ಟು ಗುಣದಂತೆ ತಾನು ಹೀ ಎಂದು ಸಂತೋಷದಿಂದ ಕಿರುಚಲು ಪ್ರಾರಂಭಿಸಿತು. ಬೇಗನೆ ಕತ್ತೆಯ ಗುಟ್ಟು ಬಯಲಾಯಿತು. ಆಗ ರೈತರು, ಓಹೋ, ಈ ಕತ್ತೆ ಚಿರತೆ ವೇಷ ಹಾಕಿದೆ, ನಾವೆಲ್ಲ ಮೋಸ ಹೋದೆವು, ಇದು ಚಿರತೆಯಲ್ಲ ಕತ್ತೆ ಎಂದು ಕೂಗಿದರು. ನಡೀರಿ, ಎಲ್ಲರೂ ಸೇರಿ ಈ ಚಿರತೆ ವೇಷಧಾರಿ ಕತ್ತೆಗೆ ಸರಿಯಾದ ಪಾಠ ಕಲಿಸೋಣ ಎಂದು ರೈತರು ದೊಣ್ಣೆಗಳಿಂದ ಕತ್ತೆಯನ್ನ ಹಿಗ್ಗಾಮುಗ್ಗ ಥಳಿಸಿದರು. ಕತ್ತೆಯ ಬಣ್ಣ ಬಯಲಾಯಿತು.
ಯಾವತ್ತೂ ನಾವು ನಾವಾಗಿರೋದೇ ಚಂದ. ನಮಗೇನಾದರೂ ಬೇಕು ಅಂದರೆ ಕೇಳಿ ಪಡೆಯೋಣ. ಅದು ಬಿಟ್ಟು ಬೇರೆ ವೇಷ ಹಾಕಿ ಮುಖವಾಡ ಹಾಕಿ ನಮ್ಮದಲ್ಲದನ್ನು ನಾವು ತೋರ್ಸಕ್ಕೆ ಹೋದರೆ ಯಾವತ್ತಿಗಾದರೂ ಒಂದು ದಿನ ಹೀಗೆ ಚಿರತೆ ವೇಷಧಾರಿ ಕತ್ತೆ ಸಿಕ್ಕಾಕೊಂಡು ಓಡಿಸ್ಕೋತಲ್ವಾ, ಹಾಗೆ ನಮ್ಮ ಪರಿಸ್ಥಿತಿಯೂ ಆಗುತ್ತೆ. ನಾವು ಹೇಗಿದ್ದೀವೋ ಹಾಗೇ ಇರೋಣ. ವೇಷ ಹಾಕೋದು ಒಳ್ಳೇದಲ್ಲ. ವೇಷ ಅಂತಂದರೆ ಫ್ಯಾನ್ಸಿ ಡ್ರೆಸ್ಸಲ್ಲಿ ಯಾವುದಾದ್ರೂ ವೇಷ ಹಾಕ್ಕೊಂಡು ಸ್ಕೂಲಿಗೆ ಹೋಗ್ತೀವಲ್ಲ, ಅದು ಅಲ್ಲ. ಅದು ಅದು ಒಂದು ಸಾಂಸ್ಕೃತಿಕ ಒಂದು ಪ್ರೋಗ್ರಾಮ್, ಅದು ಅದಕ್ಕೆ ಹಾಕ್ಕೊಂಡು ಹೋಗ್ಬೋದು. ವೇಷ ಅಂತಂದರೆ ನಾವು ಸುಳ್ಳು ಹೇಳೋದು, ಅಥವಾ ನಾವು ಒಳ್ ಒಳಗಡೆ ನಮಗೆ ಬೇಜಾರಿದ್ರು ಮೇಲ್ಗಡೆ ಹಾಂ ಹಾಂ ನಾವು ಖುಷಿಯಾಗಿದ್ದೀವಿ ಅಂತ ತೋರಿಸ್ಕೊಳ್ಳೋದು, ಅಥವಾ ಬೇರೆಯವ್ರ ಮೇಲೆ ನಮಗೆ ದ್ವೇಷ ಇಟ್ಕೊಂಡು ಮೇಲ್ಮೇಲೆ ನಗ್ತಾ ಇರೋದು. ಶಾಲೆಯಲ್ಲಿ ಪಾಠ ಹೇಳಿದ್ದು ತಿಳಿದೇ ಇದ್ದರೂ ಕೂಡ ತಿಳಿತು ಅಂತ ಸುಮ್ಮನೆ ಕೂತ್ಕೊಂಡು ಮ್ಯಾಡಮ್ಮು ಆಗಲಿ ಸರ್ ಆಗಲಿ ಪ್ರಶ್ನೆಗಳನ್ನು ಕೇಳಿದಾಗ ಉತ್ತರಿಸಕ್ಕೆ ಬರದೆ ಕಂಗಾಲಾಗೋದು, ಅದು ಒಂದು ರೀತಿ ವೇಷ ಅಲ್ವಾ? ಹಾಗಾಗಿ ನಮಗೆ ಯಾವುದು ಬರೋದಿಲ್ಲ ಅದನ್ನು ಬರೋದಿಲ್ಲ ಅಂತ ಒಪ್ಕೋಬೇಕು. ಹಾಗೆ ಒಪ್ಕೊಂಡಾಗ ನಮಗೆ ಕಲಿಯೋ ಅವಕಾಶ ಸಿಗುತ್ತೆ. ನಮಗೆ ಬರುತ್ತೆ ಅಂದ್ಬಿಟ್ರೆ ಅವರು ಕಲ್ಸಕ್ಕೆ ಹೋಗೋದಿಲ್ಲ. ಆಗ ನಮಗೆ ಬರದೇ ಇರೋದು ನಿಜ ಆಗಿರುತ್ತೆ, ಬಂದಿರೋದು ಸುಳ್ಳಾಗಿರುತ್ತೆ. ಯಾವತ್ತಿಗೂ ನಮಗೆ ಆ ಸಬ್ಜೆಕ್ಟ್ ಆಗಲಿ ಆ ವಿಷಯ ಆಗಲಿ ಅರ್ಥ ಆಗೋದೇ ಇಲ್ಲ. ಹಾಗಾಗಿ ವೇಷ ಹಾಕೋದು ಬೇಡ. ನಾವು ಹೇಗಿದ್ದೀವೋ ಹಾಗೆ ಜಗತ್ತಿನ ಜೊತೆಗೆ ಬೆರೆಯೋಣ, ಜಗತ್ತಿನ ಜೊತೆಗೆ ಇರೋಣ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.